Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರುವಂಥ ಪರಿಹಾರ, ತುಂಬ ರಹಸ್ಯವಾಗಿ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ರಹಸ್ಯವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನಾವು ಯಾವುದೇ ಪರಿಹಾರ ಆಗಿರಬಹುದು, ಯಾವುದೇ ಕೆಲಸ ಆಗಿರಬಹುದು, ಅಥವಾ ನೀವು ಏನು ಅಂದುಕೊಂಡಿರ್ತೀರ ನೋಡಿ, ಇದನ್ನು ಮಾಡಬೇಕು, ನಾವು ನಮ್ಮ ಜೀವನಕ್ಕೆ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತೀವಿ ನೋಡಿ, ಅದನ್ನು ನಾವು ಯಾರ ಹತ್ರ ಆದರೂ ಕೆಲಸ ಮಾಡೋದಕ್ಕೆ ಮುಂಚೆ ಶೇರ್ ಏನಾದರೂ ಮಾಡ್ಕೊಂಡ್ಬಿಟ್ರೆ, ಹೇಳ್ಕೊಂಡ್ಬಿಟ್ರೆ ಅದು ಫ್ಲಾಪ್ ಆಗೋದು ನಿಜವಾಗ್ಲೂ ಜಾಸ್ತಿನೇ. ಯಾಕಂದರೆ ಕಣ್ಣಾಕಿರ್ತಾರೆ, ನರದೃಷ್ಟಿ ಅನ್ನೋದು ತುಂಬ ವಿಷಕಾರಿ, ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ, ಅಷ್ಟು ಪವರ್ಫುಲ್ ಅಂತ ಹೇಳಬಹುದು. ಕೆಟ್ಟದ್ದೇ ಜಾಸ್ತಿ ಆಗುತ್ತೆ. ಅದಕ್ಕೆ ಯಾವತ್ತೂ ಆಗಲಿ ನಿಮ್ಮ ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ಮೊದಲು ನೀವು ರಹಸ್ಯವಾಗಿ ಮಾಡ್ಕೊಳ್ಳಿ. ಅದರಿಂದ ಬರುವಂಥ ಉತ್ತಮವಾದ ರಿಸಲ್ಟ್ ಇರುತ್ತಲ್ವ, ಅದು ನಿಮಗೆ ಖುಷಿಯನ್ನು ಕೊಡುತ್ತೆ. ಆ ಸಮಯದಲ್ಲಿ ನೀವು ಯಾರಿಗಾದರೂ ಹೇಳ್ಕೊಳ್ಬಹುದು. ಗುರುವಾರ ಗುರುಬಲ ಹೆಚ್ಚಾಗುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಗುರುವಿನ ಆಶೀರ್ವಾದ ಇಲ್ಲ, ಗುರುಬಲ ಇಲ್ಲ ನಮಗೆ ಅನ್ನುವಂಥವರು ಮುಖ್ಯವಾಗಿ ಗುರುವಾರದ ದಿನ ನೀವು ಸ್ನಾನ ಮಾಡುವ ನೀರಿಗೆ ಅರಿಶಿಣವನ್ನು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡುವ ಪ್ರತಿದಿನ ಕೂಡ ನೀವು ಸ್ವಲ್ಪ ಒಂದು ಪಿಂಚಷ್ಟು ಅರಿಶಿಣವನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಗುರುಬಲ ಜಾಸ್ತಿ ಆಗುತ್ತೆ. ಗುರುಬಲ ಯಾರಿಗಿರುತ್ತೆ ನೋಡಿ, ಅವ್ರು ಅಂದುಕೊಂಡಿರುವ ಕೆಲಸಗಳು ಅವ್ರಿಗೆ ಕರಿಯರ್ ಲೈಫ್ ಅನ್ನೋದು ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಗೌರ್ಮೆಂಟ್ ಕೆಲಸಕ್ಕೆ ಅಥವಾ ನೀವು ಏನಕ್ಕಾದರೂ ಕೋರಿಕೆಗಳು ಕೇಳ್ಕೊಂಡಿದ್ರೆ ಎಲ್ಲ ರೀತಿಯಾದಂಥ ಆಶೀರ್ವಾದ ಅನ್ನೋದು ಸಿಕ್ಕಿದಾಗ ಕೋರಿಕೆಗಳು ತಾನಾಗೆ ಹುಡುಕೊಂಡು ಬರುತ್ತೆ, ನಿಮ್ಮ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ. ಅದಕ್ಕೆ ಗುರುಬಲ ನಮಗಿರಬೇಕು ಅಂದರೆ ಈ ಗುರುವಾರದ ದಿನಗಳಲ್ಲಿ ಮುಖ್ಯವಾಗಿ ಕಡಲೆಕಾಳನ್ನು ನೆನೆಸಿ ಅಥವಾ ಬೇಯಿಸಿಬಿಟ್ಟು ನೀವು ಹಸುವಿಗೆ ತಿನ್ನಿಸಿ, ಗೋಮಾತೆಗೆ ತಿನ್ನಿಸಿದಾಗ ಇಷ್ಟಾರ್ಥಗಳು ನೆರವೇರುತ್ತೆ. ಅಕಸ್ಮಾತು ನಿಮ್ಗೆ ಅದಾಗಲಿಲ್ಲ ಅಂತ ಹೇಳಿದ್ರೆ ಕಡಲೆಕಾಳು ಇರುತ್ತಲ್ವ, ಅದನ್ನು ಯಾರಿಗಾದರೂ ನಿಮ್ಮ ಶಕ್ತಿಯ ಅನುಸಾರ ದಾನ ಮಾಡಬಹುದು. ಆ ರೀತಿ ದಾನ ಮಾಡಿದಾಗ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಮುಖ್ಯವಾಗಿ ಆ ದಿನ ಹೇಳ್ಕೊಳ್ಬೇಕು ಅಂದರೆ, ಇನ್ನಷ್ಟು ಗುರುಬಲ ನಮಗೆ ಜಾಸ್ತಿ ಸಿಗಬೇಕು ಅಂದರೆ ಈ ಪರಿಹಾರವನ್ನು, ಈಗ ತಿಳಿಸುವಂಥ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಳ್ಳಿ. ಯಾವಾಗಲೂ ಮನೆ ನಮಗೆ ಮತ್ತೊಂದು ದೇವಸ್ಥಾನದ ಸಮಾನ ಸ್ನೇಹಿತರೆ. ನಾವು ಎಷ್ಟೇ ಕಷ್ಟಪಟ್ಟು ಯಾವುದೇ ಊರಿಗೆ ಹೋಗಿ ಬಂದರೂ, ಎಲ್ಲೇ ಹೋಗಿ ಬಂದರೂ ಕೂಡ ನಮ್ಮ ಮನೆಗೆ ಬಂದು ನಾವು ನೆಮ್ಮದಿಯ ಜೀವನ ಸಾಗಿಸ್ಬೇಕು ಅನ್ನೋದು ಮನಸ್ಸು ನಮಗೆ ಯಾವಾಗಲೂ ಹೇಳ್ತಾ ಇರುತ್ತೆ. ನಮ್ಮ ಮನೆ ಅನ್ನೋದು ನಮ್ಗೆ ಅಷ್ಟು ಸಂತೃಪ್ತಿ ಅನ್ನೋದು ಇರುತ್ತಲ್ವ, ಆ ಮನೆಯಲ್ಲಿ ಇರುವಂಥ ಸಮಸ್ಯೆಗಳನ್ನು ನಾವು ತೆಗೆದು ಬಿಸಾಕೋದಕ್ಕೆ ಉತ್ತಮವಾದಂಥ ಪರಿಹಾರ ಇದಾಗಿದೆ. ಇದಕ್ಕೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ನಮಗೆ ಸ್ವಲ್ಪನೇ ಕಲ್ಲುಪ್ಪು, ಇಡೀ ಕಲ್ಲುಪ್ಪು. ಕಲ್ಲುಪ್ಪು ಅನ್ನೋದು ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯುತ್ತೆ. ಫಾಸ್ಟಾಗಿ ನಮಗೆ ದುಡ್ಡಿನ ಸಮಸ್ಯೆ ಇದ್ದರೆ ಅದು ಬಗೆಹರಿಸುತ್ತೆ. ಸಾಸಿವೆ ಅನ್ನೋದು ನರದೃಷ್ಟಿಯನ್ನು ತೆಗೆದು ಬಿಸಾಕುತ್ತೆ. ನರದೃಷ್ಟಿಯಷ್ಟು ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಬೇರೆ ಯಾವುದಕ್ಕೂ ಇರೋದಕ್ಕೆ ಸಾಧ್ಯ ಇಲ್ವೇನೋ ಅನ್ನೋ ಮಟ್ಟಕ್ಕೆ ನರದೃಷ್ಟಿ ಅನ್ನೋದು ಅಷ್ಟು ಕೆಟ್ಟ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಅದನ್ನು ತೆಗೆಯೋದಕ್ಕೆ ಅಂತಲೇ ಸಾಸಿವೆಯನ್ನು ತಗೊಳ್ಬೇಕು. ಇದಕ್ಕೆ ಮತ್ತೆ ಅರಿಶಿಣ, ಕುಂಕುಮ ಎರಡೂ ಬೇಕು. ಅರಿಶಿಣ ನಮಗೆ ಗುರುಬಲವನ್ನು ಹೆಚ್ಚಿಸುತ್ತೆ. ಇನ್ನು ಕುಂಕುಮ ಬಂದು ಶುಕ್ರನು ಆಶೀರ್ವಾದ ಕೊಡ್ತಾನೆ. ಶುಕ್ರನ ಒಂದು ಆ ಬಲ ಅನ್ನೋದು ಒಬ್ಬ ಮನುಷ್ಯನ ಮೇಲೆ ಇದೆ ಅಂತ ಹೇಳಿದ್ರೆ ಎಲ್ಲ ರೀತಿಯ ಸುಖ ಸಂತೋಷ ಅನ್ನೋದು ಆ ಮನುಷ್ಯನಿಗೆ ಸಿಗುತ್ತೆ. ಒಬ್ಬ ಮನುಷ್ಯನಿಗೆ ಯಾವುದರಲ್ಲಿ ತುಂಬ ಸಂತೋಷ ಇರುತ್ತೆ ಅದನ್ನೆಲ್ಲವೂ ಕೂಡ ಪಡ್ಕೊಳ್ಬಹುದು. ಇನ್ನು ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು 5 ರೂಪಾಯಿ ಕಾಯಿನ್. 5 ರೂಪಾಯಿ ಅನ್ನುವಂಥದ್ದು ಶ್ರೀ ಮಹಾಲಕ್ಷ್ಮಿಗೆ ಹತ್ತಿರವಾಗಿರುವಂಥದ್ದು. ದುಡ್ಡಿನ ಪರಿಹಾರವನ್ನು ನಾವು ಯಾಕೆ ಮಾಡ್ಕೊಳ್ತಾ ಇದ್ದೀವಿ? ದುಡ್ಡಿನಿಂದ ಮಾಡ್ಕೊಳ್ತಾ ಇದ್ದಾಗ ಪರಿಹಾರಗಳು, ಆ ಸಮಸ್ಯೆಗಳು ಬಗೆಹರಿಯುವಂಥ ಶಕ್ತಿ ಇರುತ್ತೆ. 5 ರೂಪಾಯಿ ಕಾಯಿನನ್ನು ಕ್ಲೀನಾಗಿ ನೀವು ತೊಳೆದು ತಗೊಳ್ಬೇಕು. ಏನೇ ಪರಿಹಾರ ಮಾಡಿದ್ರೂ ನೀವು ಫಸ್ಟು ಆ ಕಾಯಿನ್ನ ತೊಳೆದು ಪರಿಹಾರಕ್ಕಾಗಿ ತಗೊಳ್ಬೇಕು ಸ್ನೇಹಿತರೆ. ಇನ್ನು ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ಮಡಕೆ ಆಗಿರಬಹುದು, ದೀಪ ಆಗಿರಬಹುದು, ಒಂದು ಪ್ಲೇಟ್ ಆಗಿರಬಹುದು. ಯಾವುದು ನಿಮಗೆ ಸಿಗುತ್ತೋ, ಅವೈಲಬಲ್ ಇರುತ್ತೋ ಅದನ್ನು ನೀವು ಆರಾಮಾಗಿ ತಗೊಳ್ಳಿ. ಇನ್ನು ಕಲ್ಲುಪ್ಪು ನೀವು ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವಂಥದ್ದು. ಪುಡಿ ಉಪ್ಪನ್ನು ಬಳಸಬಾರದು. ನಾವು ಈ ಪರಿಹಾರಗಳಿಗೆ ಇಷ್ಟೆಲ್ಲ ಮಾಡಿದಾಗ ನಾವು ಪುಡಿ ಉಪ್ಪನ್ನೇನಾದರೂ ಪರಿಹಾರಕ್ಕೆ ತಗೊಂಡ್ರೆ ಮಾಡಿದಂಥ ಪರಿಹಾರ ರಿಸಲ್ಟನ್ನು ಕೊಡೋದಿಲ್ಲ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ 9 ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ರಾತ್ರಿ ನಾವು ಎಲ್ಲರೂ ಕೂಡ ಅಷ್ಟೇ ನಿದ್ದೆ ಮಾಡುವಂಥ ಸಮಯದಲ್ಲಿ ಲೈಟ್ ಆಫ್ ಮಾಡಿ ಮಲ್ಕೊಳ್ತೀವಿ. ಆಗ ನಕಾರಾತ್ಮಕ ಶಕ್ತಿಗಳು ಆ್ಯಕ್ಟಿವ್ ಆಗುತ್ತೆ. ಅಂದರೆ ಆ ಕೆಟ್ಟದ್ದು ಅನ್ನೋದು ಜಾಸ್ತಿ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಆಗೇನಾಗುತ್ತೆ ಅಂದರೆ ಅದನ್ನೆಲ್ಲವೂ ತೆಗೆಯುವಂಥ ಕೆಲಸ ಇದು ಮಾಡುತ್ತೆ. ಒಂದು ಬೌಲನ್ನು ತಗೊಂಡು ಈಗ ಹೇಳಿದಂಥ ಒಂದೊಂದು ವಸ್ತುವನ್ನು ಫಸ್ಟು ನೀವು ಕಲ್ಲುಪ್ಪನ್ನು ಹಾಕಿ, ಅದರ ಒಳಗಡೆ ಸ್ವಲ್ಪ ಸಾಸಿವೆಯನ್ನು ಹಾಕಿ, 5 ರೂಪಾಯಿ ಕಾಯಿನ್ನು, ಅರಿಶಿಣ, ಕುಂಕುಮ ಇಷ್ಟನ್ನು ಹಾಕ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಟ್ಟು ಕೇಳ್ಕೊಳ್ಬೇಕು. ಮೊದಲು ಈ ಎರಡು ಜಾಗದಲ್ಲಿ ತಿಳಿಸ್ತೀನಿ, ನಿಮಗೆ ಯಾವ ಜಾಗದಲ್ಲಿ ಅನುಕೂಲ ಆಗುತ್ತೆ ನೋಡಿ, ಆ ಜಾಗದಲ್ಲಿ ಇದನ್ನು ಇಡಬೇಕಾಗುತ್ತೆ. ದೀಪ ಹಚ್ಚಿ ಪೂಜೆ ಮಾಡಿಕೊಂಡಾದಮೇಲೆ ಅಕಸ್ಮಾತು ಪೂಜೆ ಮಾಡಲಿಲ್ಲ ನಾವು ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಪೂಜೆ ಮಾಡಿ ಇರುವಂಥವರಾದರೆ ದೇವ್ರ ಮನೆಯಲ್ಲಿ ಇದನ್ನು ಇಡಬೇಕು. ಅಕಸ್ಮಾತು ನಾವು ಪೂಜೆ ಮಾಡಲಿಲ್ಲ ಅಂತ ಹೇಳಿದ್ರೆ ಅಡುಗೆ ಮನೆಯಲ್ಲಿ ಇಡಬಹುದು. ರಾತ್ರಿ ನಾನು ಫಸ್ಟೇ ತಿಳಿಸಿದೆ, ಒಂದು 9 ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯಾದಂಥ ರಾತ್ರಿ ಕೆಲಸಗಳು, ಅಡುಗೆ ಕೆಲಸ ತಿಂದಿರುವಂಥದ್ದು ಮತ್ತು ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿರುವಂಥದ್ದು ಕೆಲಸಗಳು ಮುಗಿದ ಮೇಲೆ ನಾವು ಇನ್ನೇನು ನಿದ್ದೆಗೆ ಜಾರ್ತೀವಲ್ವ, ಅಂಥ ಸಮಯಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಸೂಕ್ಷ್ಮತೆಗಳನ್ನು ಫಾಸ್ಟಾಗಿ ಅರ್ಥ ಮಾಡ್ಕೊಳ್ತಾರೆ. ಅಂದರೆ ಒಂದು ಕಷ್ಟ ಆಗಿರಬಹುದು, ಒಂದು ಸುಖ ಆಗಿರಬಹುದು, ಏನೇ ಆಗಿರಬಹುದು, ಯಾರಿಗೇನು ಬೇಕು ಅನ್ನೋದನ್ನು ಪೂರ್ತಿಯಾಗಿ ಆ ಮನೆಯ ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೊಂಡಿರ್ತಾರೆ. ಮನೆಯ ಗೃಹಿಣಿ ಅಂತ ನಾವು ಹೇಳ್ತೀವಲ್ವ, ಅವ್ರುಗಳು ಮಾಡಿಕೊಂಡಾಗ ತುಂಬ ಉತ್ತಮವಾಗಿರುತ್ತೆ. ಇಷ್ಟನ್ನು ಮಾಡಿಕೊಂಡು ದೇವ್ರ ಮನೆಯಲ್ಲಾದರೆ ದೇವ್ರ ಮನೆಯಲ್ಲಿಡಿ, ಇಲ್ಲಾಂದರೆ ನೀವು ನಿಮ್ಮ ಅಡುಗೆ ಮನೆಯ ಒಂದು ಮೂಲೆಯಲ್ಲಿ, ಇದೇ ಜಾಗದಲ್ಲಿ ಇಡಬೇಕು ಅಂತಿಲ್ಲ, ಒಂದು ಮೂಲೆಯಲ್ಲಿ ಕ್ಲೀನಾಗಿ ಸ್ವಚ್ಛವಾಗಿರುವಂಥ ಜಾಗದಲ್ಲಿ ಇದನ್ನು ಇಡಬೇಕು. ರಾತ್ರಿ ಪೂರ್ತಿ ಇದು ಅದರ ಕೆಲಸ ಮಾಡುತ್ತೆ. ಅಂದರೆ ನಕಾರಾತ್ಮಕ ವಾತಾವರಣ ಇದ್ದಾಗ ನಮ್ಮ ಮನಸ್ಸಲ್ಲಿರುವಂಥ ಕೆಟ್ಟ ಆಲೋಚನೆಗಳನ್ನು, ನಮಗಿರುವ ಕಷ್ಟಗಳನ್ನು, ಆ ಒಂದು ಏನು ಮನಸ್ಸಲ್ಲಿ ನಡೀತಾ ಇರುತ್ತೆ ಹಾಗೂ ನಮ್ಮ ಮನೆಯಲ್ಲಿ ನಡೀತಾ ಇರುತ್ತೆ, ಆ ಕೆಟ್ಟದ್ದನ್ನೆಲ್ಲವೂ ಕೂಡ ಹೇಳ್ಕೊಳ್ಳುತ್ತೆ. ರಾತ್ರಿ ಪೂರ್ತಿ ಅದರ ಕೆಲಸ ಪ್ರಾರಂಭ ಮಾಡುತ್ತೆ. ಅದನ್ನು ಮಾರನೇ ದಿನ ನಾವು ಒಂದು ಕವರಲ್ಲಿ ಹಾಕ್ಕೊಂಡು ಹೋಗಿದ್ದೆ, ಹರಿಯುವ ನೀರು ಇಲ್ಲಾಂದರೆ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. 5 ರೂಪಾಯಿಯನ್ನು ಮಾತ್ರ ಯಾರಿಗಾದರೂ ದಾನ ಕೊಡಬೇಕು. ಈ ರೀತಿ ನೀವು ದಾನ ಕೊಟ್ಟರೆ ನಿಮಗೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಮಾಡ್ಕೊಂಡು ನೋಡಿ.